ನಮಸ್ಕಾರ ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿರುವಂಥ ನಿರ್ದೇಶಾಂಕ ರೇಖಾಗಣಿತ ಎಂಬ ಚಾಪ್ಟರ್ ಮೇಲಿಂದು ಒಂದು ಕ್ವಶನನ್ನು ಇವತ್ತು ನಾವು ಡಿಸ್ಕಸ್ ಮಾಡೋಣ. ಏನದಪ್ಪ ಅಂದ್ರೆ ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೊಟ್ಟಾನ್ರಿ. ಈಗ ಇಲ್ಲಿ ಸೊಲ್ಯೂಷನ್ ಏನೇನು ಬರ್ಕೊಳಮಪ್ಪ ಅಂದ್ರೆ ಸೊಲ್ಯೂಷನ್ ಏನೇನು ಕೊಟ್ಟಾನ ಫಸ್ಟ್ ಈ ಸೊಲ್ಯೂಷನ್ ಏನು ಕೊಟ್ಟಾನ್ರಿ, ಒಂದು ಮೈನಸ್ ಒಂದು ಕಮ ಏಳು ಮತ್ತು ಇನ್ನೊಂದು ಏನು ಹೇಳ್ಯಾನ್ರಿ ನಾಲ್ಕು ಕಮ ಮೈನಸ್ ಮೂರು ಅಂತ ಹೇಳ್ಯಾನ. ಈಗ ಇದು ಎಕ್ಸ್ ಒನ್, ಇದು ವೈ ಒನ್ ಆಗಿರ್ತೈತಿ, ಇದು ಎಕ್ಸ್ ಟು, ಇದು ವೈ ಟು ಅಂತಂದು ಹೇಳಿರ್ತಾರೆ. ನೆಕ್ಸ್ಟ್ ಅನುಪಾತ ಕೊಟ್ಟಾನ, ಎಷ್ಟು ಕೊಟ್ಟಾನ್ರಿ ಅನುಪಾತ ಅಂದ್ರೆ ಎರಡು ಅನುಪಾತ ಮೂರು ಅಂತ ಹೇಳ್ಯಾನ. ಇದು ಅನುಪಾತ ಇತ್ತಂದ್ರೆ ಇದು ಅನುಪಾತ ಎರಡು ಅನ್ನೋದು ಎಮ್ ಆಗಿರ್ತದ, ಅನುಪಾತ ಮೂರು ಅನ್ನೋದು ಏನಾಗಿರ್ತಾರೆ ಎನ್ ಅಂತಂದೇಳಿ ಆಗಿರ್ತೈತಿ. ಈಗ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿ ಅಂದನಂದ್ರ ಇದ್ರ ಸೂತ್ರ ಏನದಪ್ಪ ಅಂದ್ರೆ P of X comma Y is equal to P of X comma Y is equal to bracket M X two plus N X one divided by divided by M plus N M plus N. Next comma M Y two plus N Y one divided by M plus N bracket complete. ಈಗ ಎಮ್ ವ್ಯಾಲ್ಯೂ ಏನಂತಂದು ಹೇಳಿದ್ರಿ ಎರಡು, ಬ್ರಕೆಟ ಎರಡು ಇಂಟು ವೈ ವ್ಯಾಲ್ಯೂ, ಇದು ಎಕ್ಸ್ ಟು ವ್ಯಾಲ್ಯೂ ಏನಾದ್ರಿ X two value X two value four plus N value three X one value minus one divided by two plus three comma. Next two bracket Y two value minus three plus N value three bracket Y one value seven bracket complete, whole bracket complete divided by two plus three. Next bracket two four za eight plus plus into minus minus ಮೂರು ಒಂದಲೇ ಮೂರು ಡಿವೈಡೆಡ್ ಬೈ ಎರಡು ಪ್ಲಸ್ ಮೂರು ಐದು comma. Next plus into minus minus ಎರಡು ಮೂರಲೆ ಆರು ಪ್ಲಸ್ ಮೂರು ಏಳೆ ಇಪ್ಪತ್ತೊಂದು ಡಿವೈಡೆಡ್ ಬೈ ಎರಡು ಪ್ಲಸ್ ಮೂರು ಐದು ಬ್ರಕೆಟ್ ಕಂಪ್ಲೀಟ್. ನೆಕ್ಸ್ಟ್ ಎಂಟರ ಮೂರು ಹೋದ್ರ ಐದು ಡಿವೈಡೆಡ್ ಬೈ ಐದು ಕಾಮ ಇಪ್ಪತ್ತು ಪ್ಲಸ್ ಇಪ್ಪತ್ತೊಂದರಾಗ ಮೈನಸ್ ಆರು ಹೋದ್ರೆ ಹದಿನೈದು ಡಿವೈಡೆಡ್ ಬೈ ಐದು, ಹದಿನೈದು ಡಿವೈಡೆಡ್ ಬೈ ಐದು, ಬ್ರಕೆಟ್ ಕಂಪ್ಲೀಟ್. ಈಗ ನೋಡ್ರಿ, ಐದು ಒಂದಲೇ ಐದು ಒಂದಲೇ ಐದು ಒಂದಲೇ ಐದು ಮೂರಲೆ ಏನು ಬತ್ತು? Is equal to bracket ಒಂದು ಕಾಮ ಮೂರು ಅಂತಂದೇಳಿ ಬತ್ತು. ಹಾಗಾದ್ರೆ P of X comma Y value ಏನಾಗ್ತದಪ್ಪ ಅಂದ್ರೆ ಎಕ್ಸ್ ಮತ್ತು ವೈನ ಬೆಲೆ ಒಂದು ಮತ್ತು ಮೂರು ಅಂತಂದೇಳಿ ಆಗ್ತದೆ. ಇದು ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೂರು ಅಂಕಕ್ಕೆ ನಿಮಗೆ ಕೇಳಿದ್ದಾರೆ. ಧನ್ಯವಾದಗಳು.